Hello friends, Shruti SJ Creationsಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. ಈಗ ಆ ಕಡೆ ಗ್ಯಾಸ್ನ ಆನ್ ಮಾಡಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಕಟ್ಟೆ ಮೇಲೆ ಜೋಳದ ಹಿಟ್ಟನ್ನ ಹಾಕ್ಕೊಂಡು ಈ ಥರ ಮಧ್ಯದಲ್ಲಿ ಒಂದು ಸರ್ಕಲ್ ಮಾಡ್ಕೊತಾ ಇದ್ದೀನಿ. ಈಗ ನೀರು ಕೂಡ ಚೆನ್ನಾಗಿ ಕಾದಿದೆ. ಆಗ ಹಿಟ್ಟು ಕಲಸೋವರೆಗೂ ಹಂಚು ಕೂಡ ಕಾಯುತ್ತೆ ಅಂತ ಆ ಕಡೆ ತವೆ ಇಟ್ಕೊಂಡು ಈ ಕಡೆ ಹಿಟ್ಟನ್ನ ಕಲ್ಸ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಈ ಥರ ಸ್ಪೂನಿಂದ ಕಲಿಸ್ಕೋಬೇಕು. ನೀರು ತುಂಬ ಸುಡುತ್ತೆ. ಬಿಗಿನರ್ಸ್ ಕೂಡ ಸ್ವಲ್ಪ ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ ರೊಟ್ಟಿನ ತಟ್ಟಕ್ಕೆ ನಿಮಗೆ ಬರುತ್ತೆ, ಈಸಿ ಕೂಡ ಆಗುತ್ತೆ. ಈಗ ಇಲ್ಲಿ ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊತಾ ಇದ್ದೀನಿ. ಹಿಟ್ಟನ್ನ ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರೋ ರೊಟ್ಟಿ ತಟ್ಟಕ್ಕೂ ತುಂಬ ಈಸಿ ಆಗುತ್ತೆ. ಈಗ ಹಿಟ್ಟು ಕೂಡ ರೆಡಿ ಇದೆ. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ಅಲ್ಲಿ ಹಸಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಒಂದು ಉಂಡೆ ಗಾತ್ರದಷ್ಟು ಹಿಟ್ಟನ್ನ ತೊಗೊಂಡು ಈ ಥರ ಪಕ್ಕದಲ್ಲಿ ಕಲಿಸ್ಕೊತಾ ಇದ್ದೀನಿ. ಈಗ ಉಂಡೆ ಕೂಡ ರೆಡಿ ಇದೆ. ಆ ಕಡೆ ತವೆ ಕೂಡ ಕಾಯಕ್ಕಿಟ್ಟೀನಿ, ಅದು ಕೂಡ ಚೆನ್ನಾಗಿ ಕಾದಿದೆ. ಈಗ ಕೆಳಗಡೆ ಹಸಿ ಹಿಟ್ಟನ್ನ ಹಾಕ್ಕೊಂಡು ರೊಟ್ಟಿನ ತಟ್ಟಕ್ಕೆ ಶುರು ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ತಟ್ಟಬೇಕಾದ್ರೆ ಹಿಟ್ಟನ್ನ ಕೆಳಗಡೆ ಹಾಕಿದಾಗ ಅಂಗೈಗೂ ಕೂಡ ಹಿಟ್ಟನ್ನ ಹಚ್ಕೋಬೇಕು. ಹಾಗೆ ನಿಧಾನಕ್ಕೆ ತಟ್ತಾ ತಟ್ತಾ ಅದು ಅಗಲ ಕೂಡ ಆಗುತ್ತೆ. ಹಾಗೆ ಕೆಳಗಡೆ ಹಿಟ್ಟು ಹಾಕ್ತಾ ಇರಬೇಕು. ಈಗ ಒಂದು ರೊಟ್ಟಿನ ತಟ್ಟಿದ್ದೀನಿ, ಆ ಕಡೆ ಹಂಚು ಕೂಡ ಕಾದಿದೆ. ಈಗ ರೊಟ್ಟಿನ ಎತ್ತಿ ತವೆ ಮೇಲೆ ಹಾಕೋತಾ ಇದ್ದೀನಿ. ನೀವು ಸ್ಟಾರ್ಟಿಂಗ್ ಏನಾದ್ರು ಮಾಡ್ತಾಯಿದ್ದರೆ ಚಿಕ್ಕ ಚಿಕ್ಕದಾಗಿ ತಟ್ಟಿ ನಿಮಗೆ ರೊಟ್ಟಿ ಹಾಕೋಕ್ಕೂ ಈಸಿ ಆಗುತ್ತೆ, ಇಲ್ಲಾಂದರೆ ಕಿತ್ತೋಗುತ್ತೆ. ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಈಗ ಇಲ್ಲಿ ರೊಟ್ಟಿ ಹಾಕಿದ್ಮೇಲೆ ಈ ಕಡೆ ತಣ್ಣೀರನ್ನ ಎಲ್ಲ ರೊಟ್ಟಿಗೆ ಎಲ್ಲ ಕಡೆಯೂ ಹಚ್ಕೋತಾ ಇದ್ದೀನಿ. ಹಾಗೆ ಎರಡು ಕಡೆ ಬೇಯಿಸ್ಕೊಂಡು ಬಟ್ಟೆನ ತೊಗೊಂಡು ಪ್ರೆಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ರೊಟ್ಟಿ, ಜೋಳದ ರೊಟ್ಟಿ ಅಂದರೆ ನಮಗೆ ತುಂಬ ಇಷ್ಟ ಫ್ರೆಂಡ್ಸ್. ಈ ವಿಡಿಯೋನ ನೀವು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಒಂದು ಸತಿ ನಾ ಹೇಳಿರೋ ರೀತಿಯಲ್ಲಿ ಟ್ರೈ ಮಾಡಿ, ನಿಜವಾಗ್ಲೂ ಬರುತ್ತೆ. ಈಗ ಇಲ್ಲಿ ಇನ್ನೊಂದು ರೊಟ್ಟಿನ ತಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಸೆಕೆಂಡ್ ರೊಟ್ಟಿ ಕೂಡ ನಾನು ಯಾವ ರೀತಿ ತಟ್ಟಿದ್ದೀನಿ ಅಂತ ನೋಡಿದ್ದೀರಲ್ವ ಫ್ರೆಂಡ್ಸ್, ನೀವು ಅದೇ ಥರ ಒಂದು ಸತಿ ಟ್ರೈ ಮಾಡಿ. ಈಗ ಈ ರೊಟ್ಟಿ ಕೂಡ ಒಂದು ಕಡೆ ನೀರು ಹಚ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀವು ಕೂಡ ಖಂಡಿತವಾಗಲೂ ಒಂದು ಸತಿ ಟ್ರೈ ಮಾಡಿ. ಬಿಗಿನರ್ಸ್ ಕೂಡ ಮಾಡೋರು ಈ ಥರ ಬಿಸಿನೀರಲ್ಲಿ ಕಲಿಸ್ಕೊಂಡು ಮಾಡಿದ್ರೆ ರೊಟ್ಟಿ ತಟ್ಟಕ್ಕೆ ಬರುತ್ತೆ. ಈಗ ಎಲ್ಲ ರೊಟ್ಟಿನೂ ಅದೇ ರೀತಿ ತಟ್ಬಿಟ್ಟು ಒಂದು ತಟ್ಟೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಖಂಡಿತವಾಗ್ಲೂ ಒಂದು ಸತಿ ಟ್ರೈ ಮಾಡಿ. Thank you for watching.